ಭಾರತದ ಸಂವಿಧಾನ. ನಮಸ್ಕಾರ ಸ್ನೇಹಿತರೆ, ಇದು ನಿಮ್ಮ PranabAcademy. ಇಂದು ನಾವು ಭಾರತದ ಅತಿ ಮಹತ್ವದ ವಿಷಯವಾದ ಭಾರತ ಸಂವಿಧಾನದ ಕುರಿತು ಚರ್ಚೆ ಮಾಡಲಿದ್ದೇವೆ. ಭಾರತ ಸಂವಿಧಾನವು ನಮ್ಮ ದೇಶದ ಆಧಾರಶಿಲೆ, ಜನರ ಹಕ್ಕು, ಕರ್ತವ್ಯ ಹಾಗೂ ಸರ್ಕಾರದ ಕಾರ್ಯವಿಧಾನಗಳ ಮಾರ್ಗದರ್ಶಿ. ಇದನ್ನು ರಚಿಸಿದವರು ನಮ್ಮ ರಾಷ್ಟ್ರಪಿತೆಯಂತೆಯೇ ಗೌರವಿಸಲ್ಪಡುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ನಮ್ಮ ಸಂವಿಧಾನವು ವಿಶ್ವದ ಅತಿ ಉದ್ದವಾದ ಸಂವಿಧಾನವಾಗಿದ್ದು ಹತ್ತೊಂಬತ್ತು ನೂರ ಐವತ್ತರ ಜನವರಿ ಇಪ್ಪತ್ತಾರರಂದು ಜಾರಿಗೆ ಬಂದಿತು. ಅದೇ ದಿನವನ್ನು ನಾವು ಗಣರಾಜ್ಯೋತ್ಸವ ದಿನವಾಗಿ ಆಚರಿಸುತ್ತೇವೆ. ಈ ವಿಡಿಯೋದಲ್ಲಿ ನಾವು ನೋಡೋಣ KPSC ಪರೀಕ್ಷೆಗಳಲ್ಲಿ ಪದೇ ಪದೇ ಕೇಳಲ್ಪಟ್ಟ ಪ್ರಮುಖ ಸಂವಿಧಾನ ಪ್ರಶ್ನೋತ್ತರಗಳು, ವಿಧಿಗಳು ಮತ್ತು ತಿದ್ದುಪಡಿ ಕಾಯ್ದೆಗಳು, ಇವುಗಳ ಬಗ್ಗೆ ಸ್ಪಷ್ಟವಾದ ಮಾಹಿತಿಯನ್ನು. ಹಾಗಾದರೆ ಶುರು ಮಾಡೋಣ ನಮ್ಮ ಭಾರತ ಸಂವಿಧಾನ ಪಾಠ. ಭಾರತೀಯ ಸಂವಿಧಾನ ಹಿಂದಿನ ಪರೀಕ್ಷೆಗಳಲ್ಲಿ ಕೇಳಲಾದ ಪ್ರಶ್ನೆಗಳು ಉಪಯುಕ್ತ K P S C, P S I, P D O, F D A, S D A, Group C ಎಕ್ಸಾಮ್ಗಳಲ್ಲಿ ಕೇಳಿರ್ತಕ್ಕಂತಹ ಪ್ರಮುಖ ಪ್ರಶ್ನೆಗಳು ಮತ್ತು ಉತ್ತರಗಳು. ಮೊದಲನೇ ಪ್ರಶ್ನೆ, ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರು ಯಾರು? ಉತ್ತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಈ ಒಂದು ಪ್ರಶ್ನೆಯನ್ನು KPSC ಎರಡ್ ಸಾವಿರದ ಹತ್ತೊಂಬತ್ತರ ಎಕ್ಸಾಮ್ನಲ್ಲಿ ಕೇಳಿರ್ತಕ್ಕಂಥ ಒಂದು ಕ್ವಶನ್ ಆಗಿರುತ್ತದೆ. ಎರಡನೇ ಪ್ರಶ್ನೆ, ಸಂವಿಧಾನ ಸಭೆಯ ಅಧ್ಯಕ್ಷರು ಯಾರು? ಇದಕ್ಕೆ ಸರಿಯಾದ ಉತ್ತರ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು. ಸೊ ಈ ಒಂದು ಕ್ವಶನ್ ಅನ್ನು ಎರಡ್ ಸಾವಿರದ ಹದಿನಾರು PDO ಪರೀಕ್ಷೆಯಲ್ಲಿ ಕೇಳಿರ್ತಕ್ಕಂಥ ಒಂದು ಪ್ರಶ್ನೆ ಆಗಿರುತ್ತದೆ. ಸೊ ಇದು ವೆರಿ ವೆರಿ ಇಂಪಾರ್ಟೆಂಟ್. ಇಲ್ಲಿ ಸಂವಿಧಾನ ಸಭೆಯ ತಾತ್ಕಾಲಿಕ ಅಧ್ಯಕ್ಷರು ಮತ್ತು ಸಂವಿಧಾನ ಸಭೆಯ ಕಾಯಂ ಅಧ್ಯಕ್ಷರು ಅಂತ ಬರ್ತಾರೆ. ಸೊ ಈ ಒಂದು ಕಾನ್ಸೆಪ್ಟ್ ಅನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಸೊ ಸಂವಿಧಾನ ಸಭೆಯ ಅಧ್ಯಕ್ಷರು ಯಾರು, ಕಾಯಂ ಅಧ್ಯಕ್ಷರು ಯಾರು ಅಂತ ಕೇಳಿದ್ರೆ answer doctor Rajendra Prasad. Next question, ಸಂವಿಧಾನ ಜಾರಿಗೆ ಬಂದ ದಿನಾಂಕ ಯಾವಾಗ ಜಾರಿಗೆ ಬಂತು ಅಂತ ಕ್ವಶನ್. ಈ ಒಂದು ಕ್ವಶನ್ KPSC ಎರಡ್ ಸಾವಿರದ ಇಪ್ಪತ್ತರಲ್ಲಿ ಎಕ್ಸಾಮ್ ನಲ್ಲಿ ಕೇಳ್ತಕ್ಕಂಥ ಕ್ವಶನ್ ಆಗಿರುತ್ತೆ. ಸೊ ಸಂವಿಧಾನ ಜಾರಿಗೆ ಬಂದಿದ್ದು ಯಾವಾಗ ಅಂದ್ರೆ ಜನವರಿ ಇಪ್ಪತ್ತಾರು ಹತ್ತೊಂಬತ್ ನೂರ ಐವತ್ತರಂದು. ಅದೇ ರೀತಿಯಾಗಿ ಸಂವಿಧಾನ ಅಂಗೀಕಾರವಾದ ದಿನಾಂಕ ಯಾವುದು, ಯಾವಾಗ ಅಂಗೀಕರಿಸಲಾಯಿತು ಅನ್ನೋ ಕ್ವಶನ್ ಇದೆ. ಸೊ ಈ ಒಂದು ಕ್ವಶನ್ ಅನ್ನು FDA ಎಕ್ಸಾಮ್ ನಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಕೇಳಲಾಗಿರುತ್ತೆ. ಸೊ ಈ ಒಂದು ಕ್ವಶನ್ಗೆ ಸರಿಯಾದ ಉತ್ತರ ಯಾವುದು? ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ ನೂರ ನಲವತ್ತೊಂಬತ್ತು. ಸಂವಿಧಾನ ಜಾರಿಗೆ ಬಂದ ದಿನಾಂಕ ಮತ್ತು ಸಂವಿಧಾನ ಅಂಗೀಕಾರ ದಿನಾಂಕ ಇವೆರಡು ಕ್ವಶನ್ಗಳಲ್ಲಿ ಜಾಸ್ತಿ ಕನ್ಫ್ಯೂಷನ್ ಆಗುತ್ತೆ. ಸೊ ಇವೆರಡು ಕ್ವಶನ್ಗಳನ್ನು ಪದೇ ಪದೇ ಎಕ್ಸಾಮ್ ನಲ್ಲಿ ಕೇಳ್ತಾ ಇರ್ತಾರೆ. ಸೊ ನೀವು ಕರೆಕ್ಟ್ ಆಗಿ ನೆನಪಲ್ಲಿ ಇಟ್ಕೊಳ್ಬೇಕು. ಸಂವಿಧಾನ ಜಾರಿಗೆ ಬಂದ ದಿನಾಂಕ ಕೇಳಿದ್ರೆ ಜನವರಿ ಇಪ್ಪತ್ತಾರು ಹತ್ತೊಂಬತ್ ನೂರ ಐವತ್ತು. ಸಂವಿಧಾನ ಅಂಗೀಕಾರ ದಿನಾಂಕ ಕೇಳಿದ್ರೆ ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ ನೂರ ನಲವತ್ತೊಂಬತ್ತು.
ನೆಕ್ಸ್ಟ್ ಕ್ವಶನ್, ಸಂವಿಧಾನ ರಚನೆಗೆ ತೆಗೆದುಕೊಂಡ ಸಮಯ ಎಷ್ಟು ದಿನ ತೆಗೆದುಕೊಳ್ಳಲಾಯಿತು? ಈ ಒಂದು ಪ್ರಶ್ನೆಯನ್ನು KPSC ಎರಡ್ ಸಾವಿರದ ಹದಿನೇಳರಲ್ಲಿ ನಡೆಸಿರ್ತಕ್ಕಂಥ ಒಂದು ಎಕ್ಸಾಮ್ ನಲ್ಲಿ ಕೇಳಲಾಗಿರುತ್ತೆ. ಸೊ ಇದಕ್ಕೆ ಸರಿಯಾದ ಉತ್ತರ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನ. ಸಂವಿಧಾನದ ಪಿತಾಮಹ ಯಾರು? ಸೊ ಈ ಕ್ವಶನ್ ಆಲ್ರೆಡಿ ರಿಪೀಟ್ ಆಗಿದೆ ಅನಿಸ್ತಾ ಇದೆ. ಸೊ ಸಂವಿಧಾನದ ಪಿತಾಮಹ ಯಾರು? Doctor B R Ambedkar. So P S I ಎರಡ್ ಸಾವಿರದ ಹದಿನೈದರಲ್ಲಿ ಕೇಳಿರ್ತಕ್ಕಂಥ ಕ್ವಶನ್. ಈ ಒಂದು ಕ್ವಶನ್ ಪದೇ ಪದೇ ಎಕ್ಸಾಮ್ ನಲ್ಲಿ ರಿಪೀಟ್ ಆಗ್ತಾನೆ ಇರುತ್ತೆ. ಸಂವಿಧಾನದ ಪಿತಾಮಹ ಯಾರು ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಸಂವಿಧಾನದ ಭಾಗಗಳ ಸಂಖ್ಯೆ ಎಷ್ಟು ಭಾಗಗಳಿವೆ ಅಂದ್ರೆ ಸಂವಿಧಾನ ರಚನೆ ಮಾಡಿದಾಗ ಸಂವಿಧಾನದ ಭಾಗಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಸೊ ಈ ಒಂದು ಕ್ವಶನ್ KPSC ಎಕ್ಸಾಮ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಲ್ಪಟ್ಟಿರ್ತದೆ. KPSC ನಡೆಸ್ತಕ್ಕಂಥ ಎಕ್ಸಾಮ್ ಆಗಿರುತ್ತೆ ಇದು. ಸೊ ಸಂವಿಧಾನ ರಚನೆ ಆದಾಗ ಸಂವಿಧಾನದ ಭಾಗಗಳ ಸಂಖ್ಯೆ ಎಷ್ಟು ಅಂದ್ರೆ ಇಪ್ಪತ್ತೆರಡು ಭಾಗಗಳು. ಸಂವಿಧಾನದ ವಿಧಿಗಳ ಸಂಖ್ಯೆ ಎಷ್ಟು? ಸಂವಿಧಾನ ರಚನೆಯಾದಾಗ ಸಂವಿಧಾನದ ವಿಧಿಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ, ಸೊ ಈ ಒಂದು ಪ್ರಶ್ನೆ PDO ಎಕ್ಸಾಮ್ ಎರಡ್ ಸಾವಿರದ ಹದಿನೇಳರಲ್ಲಿ ಕೇಳಲಾಗಿರುತ್ತೆ. ಈ ಒಂದು PDO ಎಕ್ಸಾಮ್ ಎರಡ್ ಸಾವಿರದ ಹದಿನೇಳರಲ್ಲಿ ನಡೆದಿರುತ್ತಲ್ಲ, ಆಗ ಕೇಳಿರ್ತಕ್ಕಂಥ ಕ್ವಶನ್, ಸಂವಿಧಾನದಲ್ಲಿ ಇರ್ತಕ್ಕಂಥ ವಿಧಿಗಳ ಸಂಖ್ಯೆ ಎಷ್ಟು ಅಂತ ಕೇಳಿದಾರೆ. ಅಂದ್ರೆ ಸಂವಿಧಾನ ರಚನೆಯಾದಾಗ ಮುನ್ನೂರ ತೊಂಬತ್ತೈದು ವಿಧಿಗಳಿದ್ದು, ಪ್ರಸ್ತುತ ಮುನ್ನೂರ ತೊಂಬತ್ತೈದಕ್ಕಿಂತನೂ ಜಾಸ್ತಿ ವಿಧಿಗಳನ್ನು ನಾವು ಸಂವಿಧಾನದಲ್ಲಿ ನೋಡಬಹುದು. ಸಂವಿಧಾನದ ಅನುಷ್ಠಾನ ದಿನ ಯಾವ ದಿನದಿಂದ ಜಾರಿಗೆ ಬಂತು? ಅಂದ್ರೆ ಸಂವಿಧಾನ ಯಾವಾಗ ಜಾರಿಗೆ ಬಂತು ಅಂದ್ರೂನು ಅಷ್ಟೇ, ಸಂವಿಧಾನದ ಅನುಷ್ಠಾನ ದಿನ ಯಾವುದು ಅಂದ್ರೂನು ಅಷ್ಟೇ. ಸೊ ಈ ಒಂದು ಪ್ರಶ್ನೆಯನ್ನು ಕೆ ಎಸ್ ಎಕ್ಸಾಮ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಕೇಳಲಾಗಿರುತ್ತೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತು. ಭಾರತ ಸಂವಿಧಾನದ ಮೂಲಗಳು ಅಂದ್ರೆ ಭಾರತದ ಸಂವಿಧಾನ ರಚನೆ ಮಾಡಬೇಕಾದ್ರೆ ಯಾವ ಯಾವ ದೇಶಗಳಿಂದ ಅಂಶಗಳನ್ನು ಎರವಲು ಪಡೆದುಕೊಳ್ಳಲಾಯಿತು ಅಂತ ಕೇಳಿದ್ದಾರೆ. ಯಾವ ದೇಶಗಳಿಂದ ಅಂಶಗಳನ್ನು ತೆಗೆದುಕೊಂಡಿದೆ? ಈ ಒಂದು ಪ್ರಶ್ನೆಯನ್ನು KPSC ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೇಳಲಾಗಿರುತ್ತೆ. ಸೊ ಇದಕ್ಕೆ ಸರಿಯಾದ ಉತ್ತರ ಬ್ರಿಟನ್, ಅಮೆರಿಕ, ಐರ್ಲೆಂಡ್, ದಕ್ಷಿಣ ಆಫ್ರಿಕಾ, ಜರ್ಮನಿ ಎಕ್ಸೆಟ್ರಾ. ಸೊ ಭಾರತ ಸಂವಿಧಾನದ ಮೂಲಗಳನ್ನು ಯಾವ ದೇಶಗಳಿಂದ ಅಂಶಗಳಿಂದ ತೆಗೆದುಕೊಳ್ಳಲಾಗಿದೆ ಅಂದ್ರೆ ಆನ್ಸರ್ ಬ್ರಿಟನ್, ಅಮೆರಿಕ, ಐರ್ಲೆಂಡ್. ಮೂಲಭೂತ ಹಕ್ಕುಗಳು ಕೇಳಿದ್ರೆ ಅಮೆರಿಕ. ಜಸ್ಟ್ ಭಾರತ ಸಂವಿಧಾನದ ಮೂಲಗಳು ಅಂದ್ರೆ ಯಾವ ದೇಶದಿಂದ ಎರವಲು ಪಡೆದುಕೊಳ್ಳಲಾಯಿತು ಭಾರತ ಸಂವಿಧಾನದ ಅಂಶಗಳು ಅಂತ ಕೇಳಿದ್ರೆ ಒಂದು ಏಳೆಂಟು ದೇಶಗಳು ಬರ್ತವೆ. ಸೊ ಆ ಎಲ್ಲ ದೇಶಗಳನ್ನ ನಾವು ನೆನಪಲ್ಲಿ ಇಟ್ಕೊಳ್ಬೇಕು. ಯಾವ ದೇಶದಿಂದ ಯಾವ ಒಂದು ಅಂಶವನ್ನು ಎರವಲು ಪಡೆದುಕೊಳ್ಳಲಾಯಿತು ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ.
ಭಾರತದ ರಾಷ್ಟ್ರಗೀತೆ ಯಾವುದು ಅಂತ ಕೇಳಿದರೆ ಸೊ ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ. ಸೊ ಈ ಕ್ವಶನ್ PSI ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಲಾಗಿರುತ್ತೆ. ಸೊ ಭಾರತದ ರಾಷ್ಟ್ರಗೀತೆ ಯಾವುದಂದ್ರೆ ಜನಗಣಮನ. ಸೊ ಇಲ್ಲಿ ಆಪ್ಷನ್ಸ್ ಯಾವ ರೀತಿ ಕೊಟ್ಟಿರ್ತಾರೆ ಅಂದ್ರೆ ಒಂದು ಆಪ್ಷನ್ ಜನಗಣಮನ ಆಗಿರುತ್ತೆ, ಇನ್ನೊಂದು ವಂದೇ ಮಾತರಂ ಆಗಿರುತ್ತೆ, ಇನ್ನೊಂದು ಜೈ ಭಾರತ ಜನನಿಯ ತನುಜಾತೆ ಇರುತ್ತೆ, ಇನ್ನೊಂದು ಬೇರೆ ಆಪ್ಷನ್ ನಿತ್ಯೋತ್ಸವ ಆದ್ರೂ ಕೊಟ್ಟಿರ್ಬೋದು. ಸೊ ಇಲ್ಲಿ ಭಾರತದ ರಾಷ್ಟ್ರಗೀತೆ ಯಾವುದು ಅಂತ ಕೇಳಿದ್ರೆ ಜನಗಣಮನ. ಸೊ ಇಲ್ಲಿ ಕನ್ಫ್ಯೂಷನ್ ಮಾಡ್ಕೊಳ್ಬಾರ್ದು ವಂದೇ ಮಾತರಂ ಅಂತ. ಸೊ ಇದಕ್ಕೆ ಸರಿಯಾದ ಉತ್ತರ ಯಾವುದು? ಭಾರತದ ರಾಷ್ಟ್ರಗೀತೆ ಜನಗಣಮನ. ಮೂಲಭೂತ ಹಕ್ಕುಗಳ ಸಂಖ್ಯೆ ಎಷ್ಟು, ಎಷ್ಟು ಹಕ್ಕುಗಳಿವೆ ಅಂತ ಕೇಳಿದಾರ. ಸೊ ಈ ಒಂದು ಕ್ವಶನ್ ಕೆ ಎಸ್ ಎಕ್ಸಾಮ್ ಎರಡ್ ಸಾವಿರದ ಹದಿನೈದರಲ್ಲಿ ನಡೆಯುತ್ತಲ್ಲ, ಆ ಕ್ವಶನ್ ಅಲ್ಲಿ ಕೇಳಿರ್ತಕ್ಕಂತ ಒಂದು ಪ್ರಶ್ನೆ ಆಗಿರುತ್ತೆ. ಮೂಲಭೂತ ಹಕ್ಕುಗಳ ಸಂಖ್ಯೆ ಎಷ್ಟು, ಎಷ್ಟು ಹಕ್ಕುಗಳಿವೆ ಅಂದ್ರೆ ಆರು ಹಕ್ಕುಗಳಿವೆ. ಮೂಲಭೂತ ಕರ್ತವ್ಯಗಳು ಎಷ್ಟು ಕರ್ತವ್ಯಗಳಿವೆ ನಮ್ಮ ಭಾರತದ ಸಂವಿಧಾನದಲ್ಲಿ? ಎಷ್ಟು ಮೂಲಭೂತ ಕರ್ತವ್ಯಗಳಿವೆ ಇದಾವೆ ಅಂದ್ರೆ ಹನ್ನೊಂದು ಮೂಲಭೂತ ಕರ್ತವ್ಯಗಳಿದಾವೆ. ಸೊ ಈ ಒಂದು ಪ್ರಶ್ನೆಯನ್ನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ KPSC ಅವರು ಕಂಡಕ್ಟ್ ಮಾಡಿರ್ತಕ್ಕಂಥ ಎಕ್ಸಾಮ್ ನಲ್ಲಿ ಕೇಳಲಾಗಿರುತ್ತೆ. ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಯಾವ ಭಾಗದಲ್ಲಿ ಉಲ್ಲೇಖಿಸಲಾಗಿದೆ? ನಮ್ಮ ಸಂವಿಧಾನದಲ್ಲಿ ಕಂಡು ಬರ್ತಕ್ಕಂಥ ರಾಜ್ಯ ನೀತಿ ನಿರ್ದೇಶಕ ತತ್ವಗಳನ್ನ ಯಾವ ಭಾಗದಲ್ಲಿ ನಾವು ಕಾಣ್ತೀವಿ ಅಂತ ಕ್ವಶನ್. ಈ ಒಂದು ಕ್ವಶನ್ PDO ಎಕ್ಸಾಮ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಕೇಳಲಾಗಿರುತ್ತೆ. ಸೊ ಇದಕ್ಕೆ ಸರಿಯಾದ ಉತ್ತರ ಯಾವುದು? ಭಾಗ ನಾಲ್ಕರಲ್ಲಿ. ಪ್ರಥಮ ತಿದ್ದುಪಡಿ ಯಾವ ವರ್ಷದಲ್ಲಿ ನಡೆಯಿತು ಅಂತ ಕ್ವಶನ್ ಕೇಳಿದ್ದಾರೆ. ಸೊ ನಮ್ಮ ಭಾರತ ಸಂವಿಧಾನದ ಪ್ರಥಮ ತಿದ್ದುಪಡಿಯನ್ನು ಹತ್ತೊಂಬತ್ ನೂರ ಐವತ್ತೊಂದರಲ್ಲಿ ನಡೆಯಲಾಗಿರುತ್ತೆ. ನಮ್ಮ ಭಾರತ ಸಂವಿಧಾನದ ಪ್ರಥಮ ತಿದ್ದುಪಡಿಯಾಗಿದ್ದು ಹತ್ತೊಂಬತ್ ನೂರ ಐವತ್ತೊಂದನೇ ವರ್ಷದಲ್ಲಿ. ಸೊ ಈ ಒಂದು ಪ್ರಶ್ನೆಯನ್ನು KPSC ಎರಡ್ ಸಾವಿರದ ಇಪ್ಪತ್ತೊಂದರ ಎಕ್ಸಾಮ್ ನಲ್ಲಿ ಕೇಳಿರ ಕೇಳಿರುತ್ತೆ. ನಲವತ್ತೆರಡನೇ ತಿದ್ದುಪಡಿ ಯಾವ ವರ್ಷದಲ್ಲಿ ಮತ್ತು ಏನನ್ನು ಸೇರಿಸಲಾಯಿತು? ಸೊ ಈ ನಲವತ್ತೆರಡನೇ ತಿದ್ದುಪಡಿ ವೆರಿ ವೆರಿ ಇಂಪಾರ್ಟೆಂಟ್. ಸೊ ಈ ಒಂದು ತಿದ್ದುಪಡಿ ಯಾವ ವರ್ಷದಲ್ಲಿ ಆಯಿತು, ಈ ತಿದ್ದುಪಡಿ ಮುಖಾಂತರ ನಮ್ಮ ಭಾರತದ ಸಂವಿಧಾನಕ್ಕೆ ಯಾವ ಅಂಶವನ್ನ ಸೇರಿಸಲಾಯಿತು ಸೇರಲಾಯಿತು ಅಂತ ಕ್ವಶನ್ ಕೇಳಿದ್ದಾರೆ. ಸೊ ಇದು PSI ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಡೆದಿರ್ತಕ್ಕಂಥ ಎಕ್ಸಾಮ್ ನಲ್ಲಿ ಕೇಳಿರ್ತಕ್ಕಂಥ ಕ್ವಶನ್. ನಲವತ್ತೆರಡನೇ ತಿದ್ದುಪಡಿ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಆಯಿತು. ಈ ಒಂದು ತಿದ್ದುಪಡಿಯ ಮುಖಾಂತರ ನಮ್ಮ ಭಾರತದ ಸಂವಿಧಾನಕ್ಕೆ ಧರ್ಮ ನಿರಪೇಕ್ಷ, ಸಾಮ್ಯವಾದ, ಏಕತೆ ಅನ್ನೋ ಒಂದು ಅಂಶಗಳನ್ನ ಸೇರಿಸಲಾಯಿತು. ಅಂದ್ರೆ ಜಾತ್ಯತೀತ ಐಕ್ಯತೆ ಅನ್ನೋ ಇದಾವಲ್ಲ ಇವು ಈ ಒಂದು ಅಂಶಗಳನ್ನ ಸೇರಿಸಲಾಯಿತು. ಭಾರತದ ಮೊದಲ ರಾಷ್ಟ್ರಪತಿ ಯಾರು? ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು. ಸೊ ಈ ಒಂದು ಪ್ರಶ್ನೆಯನ್ನು KPSC ಎಕ್ಸಾಮ್ ಎರಡ್ ಸಾವಿರದ ಹದಿನೈದರಲ್ಲಿ ಕೇಳಲಾಗಿರುತ್ತೆ. ಸೊ ಭಾರತದ ಮೊದಲ ರಾಷ್ಟ್ರಪತಿ ಯಾರಂದ್ರೆ ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಅಂದ್ರೆ ಭಾರತದ ಸಂವಿಧಾನ ರಚನಾ ಸಭೆಯ ಕಾಯಂ ಅಧ್ಯಕ್ಷರು ಯಾರು ಇರ್ತಾರೆ ನೋಡ್ರಿ, ಅವರೇ ಭಾರತದ ಮೊದಲ ರಾಷ್ಟ್ರಪತಿ ಆಗಿರ್ತಾರೆ. ಯಾರಂದ್ರೆ ಅವರು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು. ಭಾರತದ ಮೊದಲ ಪ್ರಧಾನಮಂತ್ರಿ ಯಾರು? ಈ ಒಂದು ಪ್ರಶ್ನೆ ಎರಡ್ ಸಾವಿರದ ಹದಿನೇಳರಲ್ಲಿ ನಡೆದಿರ್ತಕ್ಕಂಥ KPSC ಎಕ್ಸಾಮ್ ನಲ್ಲಿ ಕೇಳಲಾಗಿರುತ್ತೆ. ಜವಾಹರ್ಲಾಲ್ ನೆಹರು ಅವರು ಭಾರತದ ಮೊದಲ ಪ್ರಧಾನಮಂತ್ರಿಯಾಗಿ ಹುದ್ದೆಯನ್ನು ಅಲಂಕಾರ ಅಲಂಕರಿಸಿರ್ತಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಜವಾಹರ್ಲಾಲ್ ನೆಹರು. ಧನ್ಯವಾದಗಳು. PranabAcademy ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷಾ ಸ್ನೇಹಿತ. ಈ ಒಂದು ತರಗತಿ ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank.